ಯಾವನ್ಲ ಅವನು ಎರಡ್ ಎಂಡ್ರನ್ನ ಕಟ್ಕೋಬಹುದು ಅಂತ ತೀರ್ಪು ಕೊಟ್ಟವನು? ನಾಚಿಕೆ ಹಾಕಿಲ್ವಾ ನಿಮ್ಗೆ? ಅದು ಎಲ್ಲಿಂದ ಆಗ್ಬೇಕು? ಎರಡ್ ಎಂಡ್ರನ್ನ ಕಟ್ಕೊಂಡವನು ಇಲ್ಲೇ ಇದಾನಲ್ಲ. ಬಾವ ಇಲ್ಲಿ, ನೀನು ಬೇರೆ ಯಾವನಾರ ಮದುವೆ ಮಾಡ್ಕೊಂಬಿಡು. ಮೂರ್ ದಿವಸ ಅಲ್ಲಿದ್ ಬಿಡು, ಮೂರ್ ದಿವಸ ಇಲ್ಲಿದ್ ಬಿಡು, ಒಂದ್ ದಿವಸ ರಜಾ ತಗೊಂಬಿಡು.
ಬುದ್ಧಿ
ಸತ್ತು ಯಾಕ್ಲಾ ಚುರ್ರಂತದ ಮಗನೇ? ನೀನ್ ಮಡಿಕೋಬಹುದು, ಅವಳು ಮಡಿಕೋಬಾರ್ದಾ?
ಇದೇನ್ ಬೇಟಪ್ಪ, ಅವನ್ ಗಂಡ್ಸು.
ಯಾವನ್ಲ ಗಂಡಸು? ಕೈ ಹಿಡಿದವಳನ್ನ ಕಣ್ಣೀರ್ ಹಾಕಿಸ್ದೆ ಕೊನೆ ಗಂಟ ಸಂತೋಷವಾಗಿ ಮಡಿಕತಾನಲ್ಲ ಅವನ್ ಗಂಡಸು. ಕಷ್ಟನೋ ಸುಖನೋ ಅವಳ ಜೊತೆ ಬಾಳು ನಡೆಸ್ತಾನಲ್ಲ ಅವನ್ ಗಂಡಸು. ಒಂದ್ ವೇಳೆ ಹೆಂಡತಿ ಸತ್ತೋದ್ರೆ ಅವಳ ನೆನಪಿನಲ್ಲಿ ಕಾಲ ಕಳೀತಾನಲ್ಲ ಅವನು ಅವನ್ ನಿಜವಾದ ಗಂಡಸು. ಅದು ಬಿಟ್ಟು ಹೆಂಡತಿ ಬದುಕಿರುವಾಗ್ಲೇ ಇನ್ನೊಬ್ಬನ ಮಡಿಕೊಳ್ಳಕ್ ಹೋಯ್ತಾನಲ್ಲ ಅವನ್ನ ಗಂಡಸು ಅಂತ ಕರೆಯಕ್ಕಿಲ್ಲ ಅವನ್ನ. ಎಲ್ಲ ಎರಡನೇ ಮದ್ವೆ ಬೇಕಾ ನಿನ್ಗೆ?
ಬೇಡ.
ಬೇಕೇನ್ಲ ನಿನ್ಗೆ ಎರಡನೇ ಮದ್ವೆ?
ಬೇಡ ಬುದ್ಧಿ.
ಮಗನೇ ಹುಷಾರು, ಆ ಹೆಣ್ಮಗಿನ ಕಣ್ಣಲ್ಲಿ ನೀರೇನಾರು ಬರ್ಸಿದ್ರೆ ನಿನ್ನ ಅಡ್ಡಡ್ಡ ಸೀಳಿ ಊರ್ ಬಾಗಿಲಿಗೆ ತೋರಣ ಕಟ್ಬಿಟ್ಟೇನು. ಹುಷಾರು, ಹೋಗು.